ಎರಡನೇ ದಿನದ ತರಗತಿಗೆ ಸ್ವಾಗತ. ಎರಡನೇ ತರಗತಿ ಪ್ರಾರಂಭ ಮಾಡುವ ಮುನ್ನ ಮೊದಲನೇ ತರಗತಿಯ ವ್ಯಾಯಾಮವನ್ನು ಮಾಡಿದ ನಂತರ ಇವತ್ತು ಮಾಡುವಂತಹ ಎಕ್ಸರ್ಸೈಸನ್ನು ಮಾಡಬೇಕಾಗತ್ತೆ. ಮಾಡೋಣ. ಮೊದಲಿಗೆ ಈ ಥರ ಕೂತ್ಕೋಬೇಕು. ಇದನ್ನು ಸಮತಲ ಸ್ಥಿತಿ ಅಂತ ಕರಿತೀವಿ. ಎರಡು ಹಸ್ತ ಮಂಡಿ ಮೇಲೆ ಜೋಡಿಸ್ಕೋಬೇಕು. ಮೊದಲನೇ ಕ್ರಿಯೆ ಪಾದ ಹಸ್ತಾಂಗ್ಲಿ ಚಾಲನೆ ಅಂತ ಕರಿತೀವಿ. ಪಾದದ ಬೆರಳುಗಳು, ಹಸ್ತದ ಬೆರಳುಗಳು ಚಾಲನೆ ಮಾಡುವಂಥದ್ದು ನೋಡಿಕೊಂಡು ಮಾಡೋಣ. ಎರಡನೇ ಕ್ರಿಯೆ ಪಾದ ಮುಂದೆ ಹಿಂದೆ ಚಾಲನೆ. ಮೂರನೇ ಕ್ರಿಯೆ ಎಡಕಾಲು ಅಗಲ ಮಾಡ್ಕೊಂಡು ಮಾಡುವಂಥದ್ದು. ಎಡ ಮೇಲೆ ಬಲ ಮೇಲೆ. ಪ್ರಕಾರ ನಾಲ್ಕು, ಇನ್ನಷ್ಟು ಅಗಲ ಮಾಡಿಕೊಂಡು ಒಳಗೆ ಹೊರಗೆ ಒಳಗೆ ಹೊರಗೆ. ಪ್ರಕಾರ ಐದು, ಜಾನುಸಂಧಿ ಚಾಲನೆ. ಬಲಪಾದವನ್ನು ಮೇಲೆ ತಗೊಂಡು ಹತ್ತಿರ ಮುಂದೆ. ಪೂರಕ್ ರೇಚಕ್. ಬದಲ್ ಮಾಡ. ಪೂರಕ್ ರೇಚಕ್. ಉರಸಂಧಿ ಚಾಲನೆ ಪ್ರಕಾರ ಏಕ್, ಬೆನ್ನು ನೇರ ಇರಬೇಕು. ಬಲಪಾದವನ್ನು ಎರಡು ಮಂಡಿ ಸಮೀಪ. ಏಕ್ ದೋ ತೀನ್ ಚಾರ್. ಪೂರಕ್ ರೇಚಕ್ ಪೂರಕ್ ರೇಚಕ್. ಬದಲ್ ಮಾಡ. ಎಡಪಾದವನ್ನು ಬಲ ಮಂಡಿ ಸಮೀಪ. ಏಕ್ ದೋ ತೀನ್ ಚಾರ್. ಏಕ್ ದೋ ತೀನ್ ಚಾರ್. ಪೂರಕ್ ರೇಚಕ್ ಪೂರಕ್ ರೇಚಕ್. ಪ್ರಕಾರದ್ದು ಪೂರ್ಣ ಹತ್ತಿರ ತರಬೇಕು. ಏಕ್ ದೋ ತೀನ್ ಚಾರ್. ಏಕ್ ದೋ ತೀನ್ ಚಾರ್. ಪೂರಕ್ ರೇಚಕ್ ಪೂರಕ್ ರೇಚಕ್. ಬದಲ್ ಪೂರ್ಣ ಹತ್ತಿರ. ಏಕ್ ದೋ ತೀನ್ ಚಾರ್. ಪೂರಕ್ ರೇಚಕ್ ಪೂರಕ್ ರೇಚಕ್. ಹಿನ್ನೆಲ್ ಎಕ್ಸೆಲ್ ಹಿನ್ನೆಲ್ ಎಕ್ಸೆಲ್. ಪ್ರಕಾರ ತೀನ್, ಅರ್ಧ ಪದ್ಮಾಸನ. ಏಕ್, ಬಲ ಹಸ್ತ ಮಂಡಿ ಮೇಲೆ ಇರಬೇಕು. ದೋ ತೀನ್ ಚಾರ್. ಪೂರಕ್ ರೇಚಕ್ ಪೂರಕ್ ರೇಚಕ್. ಹಿನ್ನೆಲ್ ಎಕ್ಸೆಲ್ ಹಿನ್ನೆಲ್ ಎಕ್ಸೆಲ್.
ಬದಲ್ ಮಾಡ. ಏಕ್ ದೋ ತೀನ್ ಚಾರ್. ಪೂರಕ್ ರೇಚಕ್ ಪೂರಕ್ ರೇಚಕ್. Inhale exhale inhale exhale. ಈಗ ರಿಲ್ಯಾಕ್ಸ್. ಎರಡು ಹಸ್ತ ಹಿಂದೆ ಹಾಕೋಣ, ಎರಡು ಕಾಲುಗಳ ನೇರ ಈ ಥರ ರಿಲ್ಯಾಕ್ಸ್, ವಿಶ್ರಾಂತಿ. ವಿಶ್ರಾಂತಿಯಿಂದ ವಾಪಸ್. ಈಗ ಭ್ರಮಣಗಳು, ದಿವಸ್ತ ದಿಪಾದ ಭ್ರಮಣ ಅಂತೀವಿ. ಎರಡು ಹಸ್ತ ಮಂಡಿ ಮೇಲೆ ಜೋಡಿಸ್ಕೊಂಡು ಮರ್ದನ ಮಾಡಿಕೊಂಡು ಮಾಡುವಂಥದ್ದು. ಅರ್ಧ ಸುತ್ತು ಉಸಿರು ತಗೋಬೇಕು, ಇನ್ನು ಅರ್ಧ ಸುತ್ತು ಉಸಿರನ್ನ ಹೊರ ಹಾಕಬೇಕು. ಮಾಡೋಣ ಗುರು. ರಿವರ್ಸ್. ಇನ್ನಷ್ಟು ಅಗಲ ಮಾಡಿಕೊಂಡು ಒಳಗಡೆಯಿಂದ ಭ್ರಮಣ. ನೋಡಿ, ಎರಡು ಹಸ್ತಗಳು ಮಂಡಿ ಮೇಲೆ ಮರ್ದನ ಆಗ್ತಾ ಇದೆ. ರಿವರ್ಸ್. ಎರಡು ಕಾಲುಗಳು ಜೋಡಿಸೋಣ. ಈಗ ಬಲಗಾಲು ಮಡ್ಚ್ಕೊಂಡು ಎರಡು ಹಸ್ತ ಈ ಥರ ಲಾಕ್ ಮಾಡಿಕೊಂಡು ತೊಳೆ ಕೆಳಗೆ ಲಾಕ್ ಮಾಡಬೇಕು. ಮುಂದೆ ಸ್ಟ್ರೆಚ್, ಬದಲ್. ಪ್ರಕಾರ ದೋ ಇದರಲ್ಲಿ ಎರಡು ಹಸ್ತ ಲಾಕ್ ಮಾಡೋಣ. ತೊಡೆ ಕೆಳಗೆ ಜೋಡಿಸೋಣ. ತೊಡೆ ಎದೆ ಹತ್ರ, ಮೇಲೆ ಕೆಳಗೆ ಮೇಲೆ ಕೆಳಗೆ. ಪೂರಕ್ ರೇಚಕ್, ಬದಲ್ ಮಾಡ. ಈಗ ಭ್ರಮಣ, ಬಲಗೆ ಆದಿ ಮುದ್ರೆ ಒಳಗೆ ಲಾಕ್ ಮಾಡಿಕೊಂಡು ಎಡಸ್ತ ಮಂಡಿ ಮೇಲೆ ಜೋಡಿಸ್ಕೊಂಡು ಆರತಿ ಥರ ಬೆಳಗಬೇಕು. ರಿವರ್ಸ್, ಬದಲ್ ಮಾಡ. ಆದಿ ಮುದ್ರೆ ತೊಡೆ ಕೆಳಗೆ ಜೋಡಿಸ್ಬೇಕು, ತೊಡೆ ಎದೆಗೆ ಸ್ಪರ್ಶ, ಆರತಿ ಬೆಳಗೋಣ. ರಿವರ್ಸ್. ಈಗ ಮುಂದಿನ ಕ್ರಿಯೆ ಬಲಗಲ್ ಅರ್ಧ ಪದ್ಮಾಸನ ಜೋಡಿಸ್ಕೊಂಡು ಭ್ರಮಣ, ಉರಸಂಧಿ ಭ್ರಮಣ. ರಿವರ್ಸ್, ಬದಲ್ ಮಾಡ.
ರಿವರ್ಸ್. ಈಗ ಮುಂದಿನ ಕ್ರಿಯೆ ಪರಿಪೂರ್ಣ ಪಾದ ಭ್ರಮಣ. ಎಡಪಾದದ ಮೇಲೆ ಬಲಪಾದ ಜೋಡಿಸ್ಬೇಕು, ಬಲದಿಂದ ಲಾಕ್ ಮಾಡಬೇಕು. ಚಾಲನೆ ಪಕ್ಕ ಹತ್ತಿರ ಮುಂದೆ, ಪಕ್ಕ ಹತ್ತಿರ ಮುಂದೆ, ಪೂರಕ ರೇಚಕ. ಇಲ್ಲಿವರೆಗೂ ಪೂರಕ, ಇಲ್ಲಿ ರೇಚಕ. ನೋಡಿ, ರಿವರ್ಸ್, ಹತ್ತಿರ ಪಕ್ಕ ಮುಂದೆ, ಹತ್ತಿರ ಪಕ್ಕ ಮುಂದೆ, ಉಸಿರಾಟ. ಬದಲ್ ಮಾಡಿ, ಬಲಪಾದದ ಮೇಲೆ ಎಡಪಾದ. ಈಗ ಪಕ್ಕ ಹತ್ತಿರ ಮುಂದೆ, ಪಕ್ಕ ಹತ್ತಿರ ಮುಂದೆ, ಉಸಿರಾಟ. ರಿವರ್ಸ್, ಹತ್ತಿರ ಪಕ್ಕ ಮುಂದೆ, ಹತ್ತಿರ ಪಕ್ಕ ಮುಂದೆ, ಉಸಿರಾಟ. ಈಗ ಕಟಿ ಭ್ರಮಣ. ಎರಡು ಹಸ್ತ ಮುಂದೆ ಜೋಡಿಸಿ ಪೂರ್ಣ ಉಸಿರು ತಗೊಳ್ತಾ ಹಿಂದಕ್ಕೆ ಹೋಗ್ಬೇಕು. ಬಲಭುಜ ಬೆನ್ನು, ಎಡಭುಜ ಮೇಲೆ, ಹಾಗೆಯೇ ಬಲಭುಜ ಬೆನ್ನು, ಎಡಭುಜ ಮೇಲೆ, ಉಸಿರು ತಗೊಳ್ತಾ ಹಿಂದೆ, ಉಸಿರು ಬಿಡುತ್ತಾ ಮೇಲೆ. ಈಗ ರಿವರ್ಸ್, ಎಡಭುಜ ಬೆನ್ನು, ಬಲಭುಜ ಮೇಲೆ, ಹಾಗೆಯೇ ಪೂರಕ, ಹಾಗೆಯೇ ರೇಚಕ. ಇಷ್ಟು ಮಾಡಿದ್ಮೇಲೆ ರಿಲ್ಯಾಕ್ಸ್ ತಗೋಬೇಕು, ವಿಶ್ರಾಂತಿ ವಿಶ್ರಾಂತಿ. ಈ ಒಂದು ಕ್ರಿಯೆಗಳು ಮಾಡೋದ್ರಿಂದ ಮಂಡಿ ನೋವು, ಪಾದ ನೋವು, ಮಣಿಕಟ್ಟು ನೋವು ಇವುಗಳೆಲ್ಲವೂ ಮಾಯ ಆಗತ್ತೆ. ಪ್ರತಿನಿತ್ಯ ಅಭ್ಯಾಸ ಮಾಡಿ. ಇದಕ್ಕೆ ಏಜ್ ಫ್ಯಾಕ್ಟರ್ ಇಲ್ಲ. ವಾಕಿಂಗ್ ಹೋಗೋರು, ಮನೆಯಲ್ಲಿ ಕೂತಿರೋರು ಪ್ರತಿಯೊಬ್ಬರೂ ಸಹ ಈ ಒಂದು ಕ್ರಿಯೆ ಮಾಡಿ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ, ವಂದನೆ.